ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು. ಈ ಒಂದು ಚುನಾವಣೆ ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ NDA ಅಭ್ಯರ್ಥಿಗಳಾದಂಥ ನಮ್ಮ ಪಕ್ಷದ ಹಿರಿಯರಾದಂಥ ಬಂಕ್ ಮುನಿಯಪ್ಪಣ್ಣವರು ಮತ್ತು ಇನ್ನೊಬ್ಬರು ಹಿರಿಯರಾದಂಥ ರಾಮಣ್ಣವರು, ಚಿಲ್ಕಲ್ನರ್ ಹೋಬಳಿ ಅಭ್ಯರ್ಥಿಯಾದಂಥ ನಮ್ಮ ಕೆಂಚಾರಹಳ್ಳಿ ಕೃಷ್ಣಾರೆಡ್ಡಿ ಅಣ್ಣವರು, ಈ ಮೂರು ಜನ ಇವತ್ತು ನಮ್ಮ JDS ಪಕ್ಷದ ನಿಷ್ಠಾವಂತ ಮುಖಂಡರು ಮತ್ತು ಕ್ಷೇತ್ರದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರ ಒಂದು ಆಶೀರ್ವಾದದಿಂದ ಈ ಒಂದು ಮೂರು ಜನ ಅಭ್ಯರ್ಥಿಗಳನ್ನ ಇವತ್ತು ಅವರು ಗೆಲ್ಲಿಸಿದ್ದಾರೆ. ಅವರಿಗೆ ನನ್ನ ಪಕ್ಷದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಎಲ್ಲ ಮತದಾರರು, ನಮ್ಮ ಮುಖಂಡರು ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ನಮ್ಮ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದಂಥ ಸಂದರ್ಭದಲ್ಲಿ ಇವತ್ತು ಮೊದಲನೇದಾಗಿ ಚುನಾವಣೆ ನಡೆದಿದ್ದು, ಈ ಒಂದು ಒಟ್ಟಾರೆ ಚುನಾವಣೆ ಫಲಿತಾಂಶ ನೋಡಿದಂಥ ಸಂದರ್ಭದಲ್ಲಿ ಇವತ್ತು 5 ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿದ್ದಾರೆ, 5 ಜನ NDA ಅಭ್ಯರ್ಥಿಗಳು ಗೆದ್ದಿದ್ದಾರೆ, 3 ಜನ ಇವತ್ತು ಇಂಡಿಪೆಂಡೆಂಟ್ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇವತ್ತು ನಾವು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಈ ಮಟ್ಟಿನ ಫಲಿತಾಂಶ ನಮ್ಗೆ ಬರ್ಲಿಕ್ಕೆ ಕಾರಣ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಅವರೊಂದು ಆಶೀರ್ವಾದ, ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ಕೇಂದ್ರ ಸಚಿವರಾದಂಥ ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ನಮ್ಮ ಪಕ್ಷದ ನಿಷ್ಠಾವಂತರು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 3 ಜನ ಇವತ್ತು NDA ಅಭ್ಯರ್ಥಿಗಳನ್ನ ಇವತ್ತು ಗೆಲ್ಲಿಸಿದ್ದಾರೆ. ಈ ಒಂದು ಚುನಾವಣೆ ಫಲಿತಾಂಶ ನಾವು ನೋಡಿದಂಥ ಸಂದರ್ಭದಲ್ಲಿ ಮುಂದೆ ಈ ರಾಜ್ಯದಲ್ಲಿ 100ಕ್ಕೆ 100ರಷ್ಟು NDA ಸರ್ಕಾರ ಬರ್ತಕ್ಕಂಥ ಶತಸಿದ್ಧ. ನಮ್ಮ ಕುಮಾರಣ್ಣವರು ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಸೂಚನೆಯನ್ನು ಕಾಣಿಸ್ತಾ ಇದೆ. ಒಟ್ಟಾರೆ ಇವತ್ತು ರಾಜ್ಯದಲ್ಲಿ ಏನಿವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು 32 ತಿಂಗಳು ಕಳೆದ ಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇರ್ತಕ್ಕಂಥ ಒಂದು ವೈಫಲ್ಯಗಳು, ಇವತ್ತು ಅವರ ಒಂದು ಆಡಳಿತದಲ್ಲಿ ಈಗಾಗಲೇ ರಾಜ್ಯದ ಜನ ಬೇಸತ್ತಿದ್ದಾರೆ. ಮುಂದೆ ಈ ರಾಜ್ಯದಲ್ಲಿ 100ಕ್ಕೆ 100ರಷ್ಟು NDA ಸರ್ಕಾರ ಅಧಿಕಾರಕ್ಕೆ ಬರ್ತದೆ
Sidlaghatta ವಿಧಾನಸಭಾ ಕ್ಷೇತ್ರದಿಂದ ಇವತ್ತೇನು ನಾವು ಗೆದ್ದಿದ್ದೀವಿ, ಇದು ನಮ್ಮ ಗೆಲುವಲ್ಲ, ನಮ್ಮ ಶಾಸಕರ ಗೆಲುವು. ಶಾಸಕರ ಕೃಷಿ, ಶಾಸಕರಿಂದ ಗೆದ್ದಿದ್ದೀವಿ. ಎಲ್ಲ ನಮ್ಮ ಏನು ಕ್ರೆಡಿಟ್ ಇದೆ ಅದೆಲ್ಲ ಕೂಡ ನಮ್ಮ ಶಾಸಕರಿಗೆ ಸೇರ್ಬೇಕಾಗಿರೋದು.
ಸರ್, ನಿಮ್ಮ ವಿರುದ್ಧ ಅಪಪ್ರಚಾರ ನಡೆಸಿದ್ದಾರೆ ನಿನ್ನೆಯಿಂದ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನನ್ನ ವಿರುದ್ಧ ಪ್ರಚಾರ ನಡೆಸೋರು ಅಂತಂದ್ರೆ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ಹಿಂದೆನೆ. ಆಮೇಲೆ ಎಂಥದೂ ಇಲ್ಲ, ಸುಮ್ನೆ ಅವ್ರಿಗೆ ಬೇರೆ ಏನೂ ಸಿಕ್ಕೋದಕ್ಕ ಅದನ್ನ ಹೇಳಿದಾರೆ ಬಿಟ್ರೆ ಆ ತರದ ವ್ಯವಸ್ಥೆ ನಾನು ಮಾಡೋನು ಅಲ್ಲ, ನನಗೆ ಅದರ ಅವಶ್ಯಕತೆನೂ ಇಲ್ಲ. ಸರ್ಕಾರ ಕ್ಷೇತ್ರದಲ್ಲಿ ನಾವು ಹಿಂದಿನಿಂದ ಬಂದಿರೋದು ಸರ್ಕಾರ ಕ್ಷೇತ್ರನೇ, ಮುಂದೆ ಕೂಡ ಸರ್ಕಾರ ಕ್ಷೇತ್ರನೇ. ನಾವೀಗ ರೈತರಿಗೋಸ್ಕರ ಕೆಲಸ, ರೈತರ ಪರ ಕೆಲಸ, ರೈತರಿಗೋಸ್ಕರ ನಮ್ಮ ಧ್ಯೇಯ, ಬೇರೆ ಏನೂ ನಮ್ಮ ಧ್ಯೇಯ ಇಲ್ಲ. ರೈತರಿಗೆ ಏನೇ ಆಗ್ಲಿ ಇವತ್ತು ಹಾಲು ಉತ್ಪಾದಕರಿಗೆ ಒಂದು ಒಳ್ಳೇದಾಗಬೇಕು ಅಂತ ಕೆಲಸ ಮಾಡ್ತೀವಿ. ಮತ್ತದು
ಚಿಮುಲ್ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದ ಮತದಾರರಿಗೆ ಹೆಚ್ಚಿನ ಮತಗಳನ್ನು ಶಿಡ್ಲಘಟ್ಟ ಮತ್ತು ಜಂಗಮಕೋಟೆ ಕ್ಷೇತ್ರ ಮತ್ತು ಚೇಳೂರು ಕ್ಷೇತ್ರದ ಮತದಾರರಿಗೆ ಹೆಚ್ಚಿನ ಮತಗಳನ್ನು ಜಯಶೀಲರಾಗಿ ಮಾಡಿದ್ದಾರೆ. ಇದಕ್ಕೆ ಕಾರಣಕರ್ತರು ಇವತ್ತೇನು ಶಿಡ್ಲಘಟ್ಟ ಕ್ಷೇತ್ರ ಅಭಿವೃದ್ಧಿ ನೇತಾರಂತ ಬಿ.ಎನ್. ರವಿಕುಮಾರ್ ಅವರ ಆಶೀರ್ವಾದದಿಂದ ಇವತ್ತು ಈ ಮೂರು ಕ್ಷೇತ್ರ ಗೆಲ್ಲೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದು ಒಂದು, ಇವತ್ತು ಬಿ.ಎನ್. ರವಿಕುಮಾರ್ ಅವರು ಈ NDA ಅಭ್ಯರ್ಥಿ ಅಂತ ಮೊದಲೇ ಘೋಷಣೆ ಮಾಡಿ ನಮ್ಮನ್ನೆಲ್ಲನೂ, ಯಾಕಂದ್ರೆ ಇವತ್ತು ನಾವು ಬಾಯಲ್ಲಿ ಹೇಳೋದಲ್ಲ, ಅವರ ಆಶೀರ್ವಾದದಿಂದ ಇವತ್ತು ಮೂರು ಕ್ಷೇತ್ರ ಗೆಲ್ಲೋದಕ್ಕೆ ಅವಕಾಶವಾಗಿದೆ.
ಈಗ ಮೂರು ಕ್ಷೇತ್ರವನ್ನು ಗೆಲ್ಸ್ಕೊಂಡ್ ಬರ್ತೀವಿ ಅಂತ ಭರವಸೆ ಕೊಟ್ಟಿದ್ರೆ ಅದೇ ಗೆಲ್ಸ್ಕೊಂಡ್ ಬಂದಿದ್ದೀರಾ. ಯಾವ ರೀತಿ ಚುನಾವಣೆ ಮಾಡ್ತೀರಾ ಸರ್?
ಇವತ್ತು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ 5 ಕ್ಷೇತ್ರ ಸೇರಿಸಿರ್ತಕ್ಕಂಥದ್ದು. ಇವತ್ತು ಆ 5 ಕ್ಷೇತ್ರದಲ್ಲಿ ನಮ್ಮ ಗುರುಬಂಡೆ ಅಭ್ಯರ್ಥಿಯಾದಂಥ ನಮ್ಮ ಬೈರಾರೆಡ್ಡಿಯವರು ಇವತ್ತು ಸೋತಿದ್ದಾರೆ. ಮತ್ತು ನಮ್ಮ ಪಕ್ಷದ ಹಿರಿಯರು ನಮ್ಮ ವೆಂಕಟರಾಮರೆಡ್ಡಿ, ನಮ್ಮ ಶಿವಾರೆಡ್ಡಿಯವರು ತಮ್ಮ ವೆಂಕಟರಾಮರೆಡ್ಡಿ ಅವರು ಸೋತಿದ್ದಾರೆ. ಇವತ್ತು ಅವರು ಹೆಚ್ಚಿನ ಮತದಾರರಿರ್ತಕ್ಕಂಥದ್ದು ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಮತ್ತು ಗುರುಬಂಡೆ ಕ್ಷೇತ್ರದಲ್ಲಿ. ಅಲ್ಲಿ ನಮ್ಮ ಪಕ್ಷ ತಳಮಟ್ಟದಲ್ಲಿ ಇದ್ದಿದ್ದರಿಂದ ಇವತ್ತು ನಮ್ಮ ಎರಡು ಅಭ್ಯರ್ಥಿಗಳು ಸೋತಿದ್ದಾರೆ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಆ ಕ್ಷೇತ್ರದಲ್ಲೂ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತಕ್ಕಂಥ ಬಯಸ್ತೀನಿ.